ಅವರಿಗೆ ಸಹಾಯ ಮಾಡುವ ಒಂದು ನಮ್ಮ ಗುಣವನ್ನ ಪ್ರದರ್ಶಿಸುವುದು. ಈಗ ಹಿರಿಯರಾದಂಥವ್ರು ಆ, ಬ್ಯಾಗು ಮತ್ತು ಪಾಕೆಟ್ನಾಗ ಕೊಡ್ಬಳೆ ಚಕ್ರಬಳೆ ಅವನ್ನ ಇಟ್ಕೊಂಡಾರ.
ಬಕೆಟ್.
ಮತ್ತು ಕೈಯಾಗ ಕೋಲ್ ಐತಿ. ಎಂಬತ್ತು ವರ್ಷದ ಅಜ್ಜರ್ ಇವರು. ಇವ್ರು ಊರಿಗೆ ಹೊಂಟಾರ. ಅವರಿಗೆ ನಾವು ಯಾವ ರೀತಿ ಸಹಾಯ ಸಹಕಾರ ಮಕ್ಕಳನ್ನ ನಮ್ಮ ಶಿಕ್ಷಕರು ಹೇಗೆ ಕಲ್ಸ್ಯಾರ, ಅದನ್ನ ನಾವು ಪ್ರದರ್ಶನ ಮಾಡ್ತಾ ಇದ್ದೀವಿ.
ಸಹಾಯ, ಹೆಲ್ಪ್ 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 ಮಾಡೋದು ವಿದ್ಯಾರ್ಥಿಗಳು.
ಏನಮ್ಮ?
ಏ ತಗೋ.
ಹೋಗತ್ತಪ್ಪ ಇದು?
ಯಜ್ಜ, ಎಲ್ಲಿ ಹೊಂಟಿ?
ಸ್ಟೇಷನ್ಗೆ ಹೊಂಟೇನಪ್ಪ.
ಸ್ಟೇಷನ್ ಹೊಂಟಿಯ? ಏನ್ ಲಗೇಜ್ ಭಾಳ ಅದಾವಲ್ಲ ಮಚ್ಚ, ಇರ್ಲಿ ನೀವು.
ನಮ್ ನಮ್ ಮುಖದ ಮ್ಯಾಗ ಕೈ ಇಡ ಅಜ್ಜ.
ಹಾ.
ಹಾ ಹಾ.
ಹುಷಾರಿಂದ ಚೆನ್ನಾಗಿ ಕೂಡ.
ಸರ ಗುರು, ನಮ್ಮ ಶಿಕ್ಷಕರು ಏನಂತ ಹೇಳ್ಯಾರ? ವಯಸ್ಸಾದವರಿಗೆ, ಎಲ್ಲರ ದಾರ್ಯಾಗ ಕಂಡ್ರಿಗೆ, ಅವ್ರ ಹಿರಿಯರಿಗೆ ಜಾಗ ಬಿಟ್ಕೊಡ್ರಿ, ಅವರಲ್ಲಿರ್ತಕ್ಕಂಥ ಸಾಮಾನುಗಳನ್ನ ಇಸ್ಕೊರ್ರಿ. ಹಾ, ಏನ ಗುರು, ನಮ್ ಸರ್ ಹೇಳ್ಯಾರಲ್ಲ ಆ ಟೈಪ. ಆ ಉದಾರ ಮನೋಭಾವನೆಯನ್ನು ಬೆಳೆಸ್ಕೊಳ್ರಿ. ನಾವು ಇಂದಿನ ಬಾಲಕರೇ ಮುಂದಿನ ನಾಗರಿಕರು. ಇಲ್ಲಿಂದ ನಾವು ವೃದ್ಧರಿಗೆ ಸಹಾಯ ಸಹಕಾರ ಮಾಡ್ರಿ ಅಂತಂದು ನಮ್ಗೆ ಹೇಳ್ಯಾರ. ಅದಕ್ಕೆ ನಾವು ಈ ನಿಯಮವನ್ನ ಪಾಲಿಸ್ತಾ ಇದ್ದೇವೆ. ಅದು ನಮ್ಮ ಗುರುಗಳಿಗೆ ಸಲ್ತಾ ಇದೆ.